ನಮನ. ವಿಜಯನಗರ, ಗೋವಿಂದರಾಜನಗರದ ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಪ್ರತಿ ಶಾಲೆಗಳಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದರಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ತಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಬಂದಿರತಕ್ಕಂಥ ಶ್ರೀಯುತ ಎಂ ಕೃಷ್ಣಪ್ಪನವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕೆಂದು.
ರಾಜ್ಯ ಸಿರಿ ಕನ್ನಡ ನುಡಿ ಬಳಗ ಹಾಗೂ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317A region 3 ಸಹಯೋಗದಲ್ಲಿ 25ನೇ ರಾಜ್ಯ ಮಟ್ಟದ ವಾರ್ಷಿಕೋತ್ಸವ ಯಾರ್ದು ನಮ್ಮ ವಿವೇಕ ಕೇಂದ್ರದವರ ಹಾಗೂ ಶಿಕ್ಷಕರ ದಿನಾಚರಣೆ, ಶಿಕ್ಷಕರಿಗೆ ಗೌರವ, ಗುರುಶ್ರೀ ಪ್ರಶಸ್ತಿ ಪ್ರದಾನ, ಈ ಎಲ್ಲ ಸಮಾರಂಭಗಳ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವೆಂಕಟೇಶ್ ಕರ್ನಾಟಕ ಅನುಚಾರವಾಗಿ ನಡ್ಸ್ಕೊಂಡ್ಬಂದಾರೆ. ನಾನು ಒಂದು 25 ವರ್ಷದಿಂದ ಅವ್ರಿಗೆ ಜೊತೆಯಲ್ಲೇ ಇದ್ದೀವಿ. ಚೆನ್ನಾಗಿ ಒಳ್ಳೆ ಉದ್ದೇಶದಿಂದ ಕೆಲಸ ಮಾಡ್ತಾರೆ. ಒಳ್ಳೆ ಉದ್ದೇಶ ಜೊತೆಯಲ್ಲಿ ಯಾವುದೇ ರೀತಿಯಾದಂಥ ಇದನ್ನು ತೋರಿಸಿ ಅದನ್ನು ತೋರಿಸಿ ಮಾಡುವಂಥ ಕೆಲಸ ಏನಿಲ್ಲ. ಆನೆಸ್ಟು, ನಿಷ್ಠೆ, ಪ್ರಾಮಾಣಿಕತೆಯಿಂದ ಅವರು ಸಾಹಿತ್ಯಕ್ಕೆ, ಸಂಸ್ಕೃತಿಗೆ ಏನೇನು ಬೆಲೆ ಕೊಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅಂತ ರವಿದಾಸ್ ಅವರಿಗೆ ಮೊದಲನೇದಾಗಿ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಈ ಜೊತೆಯಲ್ಲಿ ಲಯನ್ಸ್ ಇಂಟರ್ನ್ಯಾಷನಲ್ ಅವರು ನಮ್ಮ ಅನಿತಾ ಪ್ರಸಾದ್ ಡಾಕ್ಟರ್ ಹೇಳಿದ್ರು ನನಗೆ, ಕನಕಪುರ ರಾಮನಗರದಲ್ಲಿ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಣ್ಣಿನ ಉಚಿತ ಪರೀಕ್ಷೆ ಜೊತೆಯಲ್ಲಿ ಅವ್ರಿಗೆ ಅವಶ್ಯಕತೆ ಇರೋದನ್ನೆಲ್ಲ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಬಹಳ ಸಂತೋಷ. ಅಂಥವರು ಈ ಸಮಾರಂಭದಲ್ಲಿದ್ದಾರೆ. ಈ ಜೊತೆಯಲ್ಲಿ ಶಿಕ್ಷಕರಿಗೆ ಗೌರವ ಸಮರ್ಪಣೆ, ಎಲ್ಲ ಹೈಸ್ಕೂಲು ಅಧ್ಯಕ್ಷರು ಇಲ್ಲಿ ಅವರೇ, ಹೈಸ್ಕೂಲ್ ಅಸೋಸಿಯೇಷನ್ ಅಧ್ಯಕ್ಷರು, ಈ ಬೇರೆ ಶಾಲೆ ಮಿಡ್ಲ್ ಸ್ಕೂಲಲ್ಲಿ ಇದ್ದಾರೆ ನಮ್ಮ ಎಲ್ಲ ನಮ್ಮ ಮೇಷ್ಟ್ರುಗಳೇ ನಮ್ಮ ಹತ್ರ ಇರೋರು, ನಮ್ಮ ಜೊತೆಲಿ ಇರೋರೆ. ಎಲ್ಲ ಮೇಷ್ಟ್ರುಗಳಿಗೂ ಇವಾಗೆಲ್ಲ ನಾವೆಲ್ಲ ಯಂಗ್ಸ್ಟರ್ಸ್ ಇದ್ದೀವಿ, ಇವರು ಇದ್ದೀವಿ, ವಯಸ್ಸಾದವರು ನಾವೆಲ್ಲ ಇದ್ದೀವಿ. ಇವಾಗೂ ಮೇಡಮ್ ಎಷ್ಟಾಯ್ತು ನಿಮ್ಮ ವಯಸ್ಸು?
65 years.
ಆ?
65. ಇನ್ನು ನಿಮ್ಮ ಪ್ರೈಮರಿ ಸ್ಕೂಲಲ್ಲಿ ಯಾರು ಮೇಷ್ಟ್ರು ಹೇಳ್ಕೊಟ್ರು ಅದೆಲ್ಲ ಜ್ಞಾಪಕ ಇತ್ತಾನೆ? ಯಾಕೆ ಅಂದರೆ ಮೊದಲನೇ ಗುರು ಯಾರಪ್ಪ? ತಾಯಿ. ತಾಯಿ ಆದಮೇಲೆ ತಂದೆ, ತಂದೆ ಆದಮೇಲೆ ಗುರು. ತಾಯಿ ತಂದೆನ ಭಾಳ ಏನು ಭಯ ಗಿಯ ಬೀಳಲ್ಲ, ಹೋಗೋ ಅಂತಾರೆ. ಮೇಷ್ಟ್ರು ಹೇಳ್ಬಿಟ್ಟವ್ರೆ ಅಂದರೆ ಸಾಕು, ಅಷ್ಟೇ, ಭಾಳ ಒಬಿಡಿಯೆಂಟ್ ಆಗಿರ್ತಾರೆ. ಅದು ಗುರುಗಳ ಲಕ್ಷ್ಯ. ನಾವೆಲ್ಲನೂ ಅಷ್ಟೇ, ಈ ಗುರುಗಳ ಬಗ್ಗೆ ಇವತ್ತು ಅಷ್ಟೇ ಗೌರವ ಇಟ್ಟಿದ್ದೀವಿ. ಪ್ರೈಮರಿ ಸ್ಕೂಲಲ್ಲಿ ನಮ್ಗೆ ಯಾರು ಮೇಷ್ಟ್ರುಗಳು ಹೇಳ್ಕೊಡ್ತಾ ಇದ್ರು ಅವರೆಲ್ಲ ಕಸಂ. ಮಿಡ್ಲ್ ಸ್ಕೂಲಲ್ಲಿ ನಮಗೆ
ಸಾಹಿತ್ಯಕ್ಕೆ ಕವನ ರಚನೆ, ಕ್ವಿಜ್ಗಳ ನಿರೂಪಣೆ, ಈ ಸಮಯದ ವಿಡಿಯೋ ಪಾಠಗಳ ತಯಾರಿಕೆ, ಚಿಗುರು ಅಭ್ಯಾಸ ಪುಸ್ತಕ ರಚನೆ, ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವಂತೆ ತಯಾರಿ ಅಲ್ಲದೆ ಉತ್ತಮ ಅಂಕಗಳನ್ನು ಪಡೆದ ಮಕ್ಕಳಿಗೆ ಪ್ರಶಸ್ತಿ, ಪದಕ, ಪ್ರೋತ್ಸಾಹಗಳನ್ನು ನೀಡುತ್ತಾ 2017ರಲ್ಲಿ ಕೊಪ್ಪಳ ಜಿಲ್ಲೆಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದು.
ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡಿ ಅಣ್ಣ. ಇಲ್ಲ ಇಲ್ಲ ಇಲ್ಲ. Okay sir, ready sir. Ready. ಇನ್ನೂ ಹೋಗ್ಬೇಕು. ಅಣ್ಣ, ಇನ್ನೂ ಬಂದ್ಬಿಡಿ ಸ್ವಲ್ಪ ಅಣ್ಣ ಹಿಂದೆ. ಅಣ್ಣ, ಸ್ವಲ್ಪ ನೋಡೋಣ ಸರ್, ಸ್ವಲ್ಪ ಹಿಂದೆ ಬಂದ್ಬಿಡಿ, ಫುಲ್ ಬರುತ್ತೆ ಬಸ್. ಹಾಂ, okay okay sir, ready sir, ready ready sir. Sir, ಇಲ್ಲ, ಇಲ್ಲಿ ಕ್ಯಾಮ್ರಾ ನೋಡಿ. Okay sir, ready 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 ready. ಹಾಗೆ ರೀ, ಹಾಗೆ ರೀ. ಓಕೆ ಸರ್, ಎಲ್ಲ ಇಲ್ಲಿ ಕ್ಯಾಮ್ರಾ ನೋಡಿ ಸರ್, ಎಲ್ಲ ಕ್ಯಾಮ್ರಾ ನೋಡಿ. Okay, ready, smile ready sir. ಹಾಗೆ ರೀ, ಹಾಗೆ ರೀ ಸರ್, ಹಾಗೆ ರೀ. Okay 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 sir, ready ready, smile ready sir. ಹಾಗೆ ರೀ, ಹಾಗೆ ರೀ, ಹಾಗೆ ರೀ ಸರ್, ಹಾಗೆ ರೀ, ಹಾಗೆ ರೀ. ಹಾಂ, ಆಗುತ್ತೆ ಆಗುತ್ತೆ. ಹಾಗೆ ರೀ ಸರ್, ಹಾಗೆ ರೀ ಸರ್. ಸರ್, ಎಲ್ಲ ಕ್ಯಾಮ್ರಾ ನೋಡಿ sir. Okay, ready ready, smile ready.
ಆಚರಣೆಯನ್ನು ತುಂಬ ಒಂದು ಗೌರವಾನ್ವಿತವಾಗಿ ಆಚರಿಸ್ತಾ ಇದ್ದೇವೆ. ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಶಿಕ್ಷಕರುಗಳನ್ನು ಕರೆಸಿ ಅವರಿಗೆ ಅಭಿನಂದಿಸುವ ಕಾರ್ಯಕ್ರಮ. 25 ವರ್ಷದಲ್ಲಿ ಇದು ಒಂದು ಮರೆಯಲಾಗದಂಥ ಒಂದು ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇ 25 ವರ್ಷದ ಹಿಂದೆ ಸನ್ಮಾನ್ಯ ಕೃಷ್ಣಪ್ಪನವರು, ಶಾಸಕರು ವಿಜಯನಗರ, ಮತ್ತು ಚಾಣಗೆರೆ ವೆಂಕಟರಾಮಯ್ಯನವರು ಉದ್ಘಾಟನೆ ಮಾಡಿದಂತಹ ಈ ಒಂದು ವಿವೇಕ ಚೇತನ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆ ಇತ್ತೀಚೆಗೆ ರಾಜ್ಯ ಸಿರಿ ಕನ್ನಡ ನುಡಿ ಬಳಗ, ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317A region 3 ಅವರ ಒಂದು ಸಮ್ಮುಖದಲ್ಲಿ ಈ ಬಾರಿ ಅದ್ಧೂರಿಯಾಗಿ ಇಡೀ ರಾಜ್ಯದಾದ್ಯಂತ ಶಿಕ್ಷಕರನ್ನು ಕರೆಸಿ ಅಭಿನಂದನೆಯನ್ನು ಮಾಡಿ ಗುರುಶ್ರೀ ಪ್ರಶಸ್ತಿಗಳನ್ನು ನೀಡಿತು. ನಮಗೆ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಶಿಕ್ಷಕರು ಪ್ರೋತ್ಸಾಹಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು ನಾನು ತಿಳಿಸ್ತೇನೆ.